ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಬೆಳಗಿನ ತಿಂಡಿಗಾಗಿರ್ಬೋದು, ಇಲ್ಲ ರಾತ್ರಿ ಊಟಕ್ಕಾಗಿರ್ಬೋದು, ಏನಾದರೂ ಲೈಟಾಗಿ ಬೇಕು ಮತ್ತು ಬೇಗ ಕೂಡ ಆಗಬೇಕು, ಅಷ್ಟೇ ನ್ಯೂಟ್ರಿಷಿಯಸ್ ಆಗು ಇರಬೇಕು ಅಂತ ಆದಾಗ ನಾನೀಗ ಶೇರ್ ಮಾಡ್ತಾಯಿರೋ ಈಸಿ ವೆಜ್ ಆಮ್ಲೆಟ್ ರೆಸಿಪಿನ ಖಂಡಿತ ಟ್ರೈ ಮಾಡಬಹುದು. ಈಗ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ಒಂದು ಕಪ್ಪಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಉಪ್ಪಿಟ್ಟು ರವೆ, ನೋಡಿ ಅರ್ಧ ಕಪ್ಪಷ್ಟು ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ರವೆ ಎಷ್ಟು ತೊಗೊಂಡಿದ್ದೀನೋ ಅಷ್ಟೇ ಪ್ರಮಾಣದಲ್ಲಿ ಗಟ್ಟಿ ಮೊಸರು, ಹಸಿರು ಮೆಣಸಿನ್ಕಾಯಿ ಒಂದೆರಡು, Tomato ಒಂದು ಮೀಡಿಯಮ್ ಸೈಜಿನ ಟೊಮ್ಯಾಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ ಒಂದು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು, ಕ್ಯಾರೆಟ್ ತುರಿದಿಟ್ಕೊಂಡಿರೋದು, ಮತ್ತು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಎಲೆಕೋಸು, ಮತ್ತು ಕ್ಯಾಪ್ಸಿಕಮ್ನ ಕೂಡ ಬಳಸ್ಬೋದು ಈ ಜಾಗದಲ್ಲಿ. ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನದ ಪುಡಿ, ಒಂದು ಟೀ ಸ್ಪೂನಷ್ಟು ಉಪ್ಪು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಲ್ಲನೂ ಮಿಕ್ಸ್ ಮಾಡಿದ್ದಾಯಿತು. ಈಗ ನೀರು ಹಾಕೋಣ. ಇದನ್ನು ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ತೀರಾ ತೆಳ್ಳಗೂ ಕಲಿಸ್ಬಾರ್ದು, ಮೀಡಿಯಮ್ಮಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ನೀರು ಹಿಡಿಯುತ್ತೆ, ನೀರು ಹಾಕ್ತಾಯಿದ್ದೀನಿ. ಇನ್ನೂ ಗಟ್ಟಿಯಾಗಿದೆ, ಇನ್ನೂ ಒಂಚೂರು ನೀರು. ಒಟ್ಟಿಗೆ ನೀರು ಹಾಕೋಕ್ಕೋಗಲ್ಲ, ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಇದು ತವಾ ಮೇಲೆ ಹಾಕಬೇಕಾದ್ರೆ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಬರೋ ಅಷ್ಟು ನೀರು ಹಾಕಬೇಕು. ಇಷ್ಟು ನೀರು ಕರೆಕ್ಟಾಗುತ್ತೆ, ಇನ್ನು ನೀರು ಹಾಕೋದು ಬೇಡ. ಈ ಹದ ಕರೆಕ್ಟಾಗಿದೆ. ಹಿಟ್ಟು ಕಲಸಿದ್ದಾಯಿತು. ಈಗ ತಿಂಡಿ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಸ್ವಲ್ಪ Eno ಹಾಕ್ತೀನಿ. ಇನ್ಸ್ಟೆಂಟಾಗಿ ಮಾಡೋದಾದ್ರಿಂದ Eno ಹಾಕಿದ್ರೆ ಚೆನ್ನಾಗಿರುತ್ತೆ, ಆದರೆ Eno ಹಾಕದೆ ಕೂಡ ತುಂಬ ಚೆನ್ನಾಗೇ ಬರುತ್ತೆ. ಇದು ಟೋಟಲಿ ಆಪ್ಷನಲ್ಲು. ಒಂದು ಟ ಸಣ್ಣ ಟೀ ಸ್ಪೂನಷ್ಟು ಇನೋನ ಹಾಕಿದೆ. Eno ಹಾಕದೇ ಇದ್ರೂ ಚೆನ್ನಾಗಿ ಬರುತ್ತೆ. Eno ಇಷ್ಟ ಇಲ್ಲ, Eno ಆಗಲಿ ಸೋಡಾ ಆಗಲಿ ಹಾಕೋದು ಕೆಲವರು ಇಷ್ಟಪಡಲ್ಲ, ಅಂಥವರು ಆರಾಮಾಗಿ ಸ್ಕಿಪ್ ಮಾಡ್ಬೋದು.
ಈಗ ಆಮ್ಲೆಟ್ಗಳನ್ನ ರೆಡಿ ಮಾಡ್ಕೊಳ್ಳೋಣ. ಹೆಂಚು ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾನಿಲ್ಲಿ ಟಿಶ್ಯೂ ಪೇಪರಲ್ಲಿ ಒರೆಸ್ತಾ ಇದ್ದೀನಿ. ಕಡಿಮೆ ಉರಿನಲ್ಲೇ ಶುರು ಮಾಡಬೇಕು ಇದನ್ನು ಮಾಡೋವಾಗ. ಇದು ಬೇರೆ ಎಲ್ಲ ದೋ ಇದು ದೋಸೆ ಎಲ್ಲ ಮಾಡ್ದಂಗೆ ಆಮ್ಲೆಟ್ ಮಾಡ್ದಂಗೆ ತುಂಬ ಸ್ಪ್ರೆಡ್ ಮಾಡಬಾರ್ದು. ಸ್ಪ್ರೆಡ್ ಮಾಡೋದಕ್ಕೆ ಆಗೋದು ಇಲ್ಲ. ಇಷ್ಟು ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಜಾಸ್ತಿ ಉರಿ ಇಟ್ಕೊಳ್ಬಾರ್ದು. ಸ್ವಲ್ಪ ಎಣ್ಣೆ ಹಾಕ್ತೀನಿ. ತುಪ್ಪ, ಬೆಣ್ಣೆ, ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು, ಅವ್ರವ್ರ ಚಾಯ್ಸು. ಈಗ ಒಂದು ಲಿಡ್ ಕವರ್ ಮಾಡಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ತಿರುವಾಕಿ ಇನ್ನೊಂದು ಸೈಡು ಬೇಯಿಸೋಣ. ಎರಡೂ ಕಡೆ ಬೆಂದಿದೆ, ಈಗ ತೆಗಿತಾ ಇದ್ದೀನಿ. ಈಸಿ Vegetable Omelette ಐದೇ ನಿಮಿಷದಲ್ಲಿ ರೆಡಿ ಆಗುವಂಥ ಒಂದು ಬ್ರೇಕ್ಫಾಸ್ಟ್ ಅಥವಾ ಡಿನ್ನರ್ ರೆಸಿಪಿ. ತುಂಬ ಚೆನ್ನಾಗಿರುತ್ತೆ. ಇದನ್ನು ನೆಂಚ್ಕೊಳ್ಳೋದಕ್ಕೆ ಸಾಸಿದ್ರೆ ಸಾಕು, ಅದಕ್ಕೂ ಚೆನ್ನಾಗಿರುತ್ತೆ. ಇಲ್ಲ ಬೆಣ್ಣೆ ತುಪ್ಪ ನೆಂಚ್ಕೊಳ್ಬೋದು. ಚಟ್ನಿ ಮಾಡಬೇಕಂತ ಏನಿಲ್ಲ, ಆದರೆ ನಾನಿಲ್ಲಿ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ಹೇಗನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡಿ ನಮ್ಮ ಐದು ನಿಮಿಷದ ಈ ರೆಸಿಪಿಗೆ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೀವು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.